ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ K A S S. K A S S ಅಂದರೆ ಏನಪ್ಪ ಅಂದರೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಅಂತ ಸ್ನೇಹಿತರೆ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಂತ ಇದು ಬರುತ್ತೆ. ಈ ಯೋಜನೆ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೂ ಮತ್ತು ಅವರ ಅವಲಂಬಿತರಿಗೆ ಈ ಯೋಜನೆ ಇರುತ್ತದೆ ಸ್ನೇಹಿತರೆ. ಎಲ್ಲ ಸರ್ಕಾರಿ ನೌಕರರು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಇದೆಯಲ್ಲ, ಈ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೂ ಮತ್ತು ಅವರ ಅವಲಂಬಿತರಿಗಿರುತ್ತದೆ ಸ್ನೇಹಿತರೆ. ಅದೇ ರೀತಿ ಈ ಕೆ ಎಸ್ ಯೋಜನೆಯನ್ನು ನಮ್ಮ ಒಂದು ಸ ಕರ್ನಾಟಕ ಘನ ಸರ್ಕಾರ ಯಾವುದ ಒಂದು ಮುಖಾಂತರ ಅನುಷ್ಠಾನ ಮಾಡ್ತಾ ಇದೆ ಅಂದರೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮುಖಾಂತರ ಅನುಷ್ಠಾನ ಮಾಡ್ತಾ ಇದೆ ಸ್ನೇಹಿತರೆ. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟು ಇದು ಸಂಪೂರ್ಣ ನಗದು ರಹಿತವಾಗಿರುತ್ತದೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಇದಕ್ಕೆ ಕ್ಯಾಶ್ ಇರಲ್ಲ, ಕ್ಯಾಶ್ಲೆಸ್ ಟ್ರೀಟ್ಮೆಂಟು. ಅಂದರೆ ನೌಕರ ನೌಕರನ ಅವಲಂಬಿತರು, ನೌಕರನ ಅವ ಅವಲಂಬಿತರು ಯಾರ್ಯಾರಪ್ಪ ಮತ್ತು ಅವರ ಅವಲಂಬಿತಗಳು ಅವಲ ಅವಲಂಬಿತರಿಗೆ ಎಲ್ಲಿವರೆಗೂ ಈ ಯೋಜನೆ ಅಪ್ಲೈ ಆಗುತ್ತೆ ಅನ್ನೋದನ್ನು ಈ ವಿಡಿಯೋ ಕೊನೆಯಲ್ಲಿ ಬರುತ್ತೆ ಸ್ನೇಹಿತರೆ. ಕೊನೆಯವರೆಗೂ ನೋಡಿ, ಈ ವಿಡಿಯೋ ಏನಂತ ಸಂಪೂರ್ಣ ಅರ್ಥ ಆಗುತ್ತೆ ಸ್ನೇಹಿತರೆ. ಮೊದಲಿಗೆ ಈ ಒಂದು ಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಕರ್ನಾಟಕ ಸರ್ಕಾರ ಏನು ಮಾಡಿದೆಯಪ್ಪ ಅಂದರೆ, ಒಂದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಾಯಕರಿಗೆ ಒಂದು ಕೆ ಎಸ್ ಅಂತ ಒಂದು ಒಳ್ಳೆ ಯೋಜನೆ ತಂದಿದೆ. ಇದು ಯಾವುದೇ ಕಾರಣಕ್ಕೂ ಆಪ್ಷನಲ್, ಅಂದರೆ ಐಚ್ಛಿಕ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕಡ್ಡಾಯ ಇರುವುದಿಲ್ಲ. ಅಂದರೆ ನೀವು ಈ ಒಂದು ಯೋಜನೆಗೆ ಒಳಪಡ್ಬೋದು, ಒಳಪಡದೇನೂ ಇರಬಹುದು. ಮೊದಲಿಗೆ ಈ ಯೋಜನೆಗೆ ಸೇರಬೇಕಪ್ಪ ಅಂದರೆ ರಾಜ್ಯ ಸರ್ಕಾರಿ ನೌಕರರು ಏನು ಮಾಡಬೇಕಪ್ಪ ಅಂದರೆ, ಮೊದಲಿಗೆ ಒಂದು ಅನುಬಂಧ ಒಂದರ ಮುಖಾಂತರ ನಮೂನೆ ಒಂದರಲ್ಲಿ ಅವರು ನಾನು ಸೇರುತ್ತೇನೆ, ನನ್ನ ಅವಲಂಬಿತರು ಇಂಥವ್ರು ಇದ್ದಾರೆ ಅಂತ ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಒಂದು ಬಿ ಒ ಮುಖಾಂತರ ಡಿ ಡಿ ಒ ಒಂದು ಕ್ಲರ್ಕ್ಗಳಿಗೆ, ನಿಮ್ಮ ಒಂದು ಕ್ಲರ್ಕ್ಗಳಿಗೆ ಕೊಡಬೇಕಾಗತ್ತೆ ಸ್ನೇಹಿತರೆ, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ. ಅದೇ ರೀತಿ ಎಲ್ಲ ಇಲಾಖೆಯಲ್ಲೂ ಏನು ಮಾಡಬೇಕು, ನೌಕರರ ಒಂದು ಅವರ ಒಂದು ಮೇಲಾಧಿಕಾರಿಗಳ ಒಂದು ಪರ್ಮಿಷನ್ ತಗೊಂಡು ಕೊಡಬೇಕಾಗತ್ತೆ ಸ್ನೇಹಿತರೆ. ಎಲ್ಲ ಇಲಾಖೆದು ಸೇರಿ ಹೇಳ್ತಾ ಇದ್ದೀನಿ ನಾನು. ಹಾಗೆಯೇ ಸೇರದೇ ಇರುವವರು, ನನಗೆ ಯೋಜನೆ ಅವಶ್ಯಕ ಇಷ್ಟ ಇಲ್ಲ, ನಾನು ಬೇರೆ ಒಂದು ಯೋಜನೆಗಳಿದ್ದಾವೆ, ನನಗೆ ಯೋಜನೆ ಇಷ್ಟ ಇಲ್ಲ ಅಂದರೆ ನೀವು ಬೇಕಾದರೆ ಯೋಜನೆಯನ್ನು ಬಿಡ್ಬೋದು. ಅಂದರೆ ನಿಮ್ಮ ಒಂದು ಮಾಸಿಕ ತಿಂಗಳಲ್ಲಿ, ಮಾಸಿಕ ಸ್ಯಾಲರಿಯಲ್ಲಿ ನಿಮ್ಮ ತಿಂಗಳಿನಲ್ಲಿ ಇದರದ್ದು ವಂತಿಗೆ ಕಟಾವಣೆ ಆಗೋದಿಲ್ಲ. ಆದರೆ ಈ ಯೋಜನೆಗೆ ಸೇರುವವರು ಖಂಡಿತ ನಿಮ್ಮ ಒಂದು ವಂತಿಗೆ ಈ ತಿಂಗಳಲ್ಲಿ ಕಟ್ಟಾಗತ್ತೆ ಸ್ನೇಹಿತರೆ. ವಂತಿಗೆಗಳು ಎಷ್ಟೆಷ್ಟು ಅಂತ ಮುಂದೆನೂ ನಾನು ಹೇಳ್ತೇನೆ. ಆದರೆ ಇದೊಂದು ನಗದು ನಗದು ರಹಿತ ಅಂದರೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಇರುತ್ತೆ ಸ್ನೇಹಿತರೆ. ಅದೇ ರೀತಿ ಸೇರದೇ ಇರುವವರು ಏನು ಮಾಡಬೇಕಪ್ಪ ಅಂದರೆ, ಸೇರುವವ್ರಿಗೆ ಹೇಳಿದ್ದೀನಲ್ಲ, ಅನುಬಂಧ ಒಂದು ನಮೂನೆ ಒಂದರಲ್ಲಿ ಡೀಟೇಲ್ಸನ್ನು ಕೊಡಬೇಕು. ಸೇರದೇ ಇರುವವರು ಏನು ಮಾಡಬೇಕು, ಅನುಬಂಧ ಅನುಬಂಧ ಎರಡು ನಮೂನೆ ಎರಡರಲ್ಲಿ ಒಂದು ನಾನು ಸೇರುವುದಿಲ್ಲ ಅಂತ ನೀವು ಒಂದು ಅರ್ಜಿಯನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಒಂದು ವೇಳೆ ನಾನು ಸೇರಲ್ಲ ಅಂತ ನೀನು ಸುಮ್ಮನೆ ಮನೆಯಲ್ಲಿದ್ದೋದ್ರೆ ನಿಮ್ಮನ್ನು ಆಟೋಮೆಟಿಕ್ಕಾಗಿ ಸೇರಿದ್ದೀರಿ ಅಂತ ನಿಮ್ಮ ಒಂದು ಎಚ್ ಆರ್ ಎಮ್ ಎಸ್ನಲ್ಲಿ ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ನಿಮ್ಮ ಸ್ಯಾಲ್ರಿಯಲ್ಲಿ ನಿಮ್ಮ ಡಿಡಕ್ಷನ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ಮೊದಲಿಗೆ ಯಾವ ರೀತಿ ಸೇರಬೇಕು, ಯಾವ ರೀತಿ ಸೇರಬಾರ್ದು, ಐಚ್ಛಿಕನ ಕಡ್ಡಾಯನ ಅಂತ ತಿಳ್ಕೊಂಡ್ರೆ ಇದೊಂದು ಐಚ್ಛಿಕ, ಯಾವುದೇ ರೀತಿಗೂ ಕಡ್ಡಾಯ ಇರುವುದಿಲ್ಲ ಸ್ನೇಹಿತರೆ, ಯಾವುದೇ ರೀತಿಯೂ ಕಡ್ಡಾಯ ಇರುವುದಿಲ್ಲ ಸ್ನೇಹಿತರೆ. ಹಾಗೆಯೇ ಇದರ ವಂತಿಗೆಗೆ ಸಂಬಂಧಪಟ್ಟಂತೆ ಮೊದಲಿಗೆ ವಂತಿಗೆ ಯಾವ ರೀತಿಯಪ್ಪ, ಪ್ರತಿ ತಿಂಗಳು ಹೇಗೆ ಕಟ್ಟಾಗತ್ತೆ, ಮತ್ತು ಸೇರುವವರು ಕಂಪಲ್ಸರಿ ಮೇ ತಿಂಗಳಲ್ಲಿ ಇಪ್ಪತ್ತರ ಒಳಗೆ ಕಂಪಲ್ಸರಿ ಕೊಡಬೇಕು, ಸೇರ್ತೀನಿ ಅಥವಾ ಸೇರೋದಿಲ್ಲ, ಈ ಎರಡನ್ನು ಖಂಡಿತ ಕೊಡಲೇಬೇಕು ಸ್ನೇಹಿತರೆ. ಅದೇ ರೀತಿ ವಂತಿಗೆಯನ್ನು ಅಂದರೆ ವಂತಿಗೆ ವಿಚಾರಕ್ಕೆ ಬಂದರೆ ವಂತಿಗೆ ಅಂದರೆ ನಮ್ಮಲ್ಲಿ ಎ, ಬಿ, ಸಿ, ಡಿ ಅಂತಿರುತ್ತೆ. ನಮ್ಮ ರಾಜ್ಯ ಸರ್ಕಾರಿ ನೌಕರರಲ್ಲಿ ಗ್ರೇಡ್ಸ್ ಇರ್ತವೆ ಪ್ರತಿಯೊಬ್ಬರಿಗೂ. ಎ ಒಂದು ಜಾಬ್ ಹೋಲ್ಡರ್ಸ್ ಇರ್ತಾರೆ, ಬಿ ಗ್ರೇಡ್ ಜಾಬ್ ಹೋಲ್ಡರ್ ಇರ್ತಾರೆ, ಸಿ ಗ್ರೇಡ್ ಜಾಬ್ ಹೋಲ್ಡರ್ ಇರ್ತಾರೆ, ಡಿ ಗ್ರೇಡ್ ಜಾಬ್ ಹೋಲ್ಡರ್ ಇರ್ತಾರೆ. ಎ ಗ್ರೇಡ್ ಅವ್ರಿಗೆ ಸಾವಿರ ರೂಪಾಯಿ ಕಟ್ಟಾಗುತ್ತೆ, ಬಿ ಗ್ರೇಡ್ ಅವ್ರಿಗೆ ಐನೂರು ರೂಪಾಯಿ ಕಟ್ಟಾಗುತ್ತೆ, ಸಿ ಗ್ರೇಡ್ ಅವ್ರಿಗೆ ಮುನ್ನೂರ ಐವತ್ತು ರೂಪಾಯಿ ಕಟ್ಟಾಗುತ್ತೆ, ಡಿ ಗ್ರೇಡ್ ಅವ್ರಿಗೆ ಇನ್ನೂರ ಐವತ್ತು ರೂಪಾಯಿ ಕಟ್ಟಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಈಗ ಮುಂದಿನ ವಿಚಾರ, ಪ್ರತಿ ತಿಂಗಳು ಕಟ್ಟಾಗುತ್ತೆ ಸ್ನೇಹಿತರೆ ಇದು. ಆದರೆ ನಗದು ರಹಿತ ಕ್ಯಾಶ್ಲೆಸ್ ಟ್ರೀಟ್ಮೆಂಟು. ನಿಮ್ಮ ಒಂದು ಆರೋಗ್ಯಕ್ಕೆ ಚಿ ಆಸ್ಪತ್ರೆ ವಿಚಾರಕ್ಕೆ ಬಂದಾಗ ಅದರ ಸಂಪೂರ್ಣ ಮಾಹಿತಿ ನಾನು ಹೇಳ್ತೀನಿ. ಇದು ಈ ರೀತಿ ನಿಮ್ಮ ಒಂದು ಮಾ ಸ್ಯಾಲ್ರಿಯಲ್ಲಿ ಈ ರೀತಿ ವಂತಿಗೆ ಕಟ್ಟಾಗುತ್ತೆ ಸ್ನೇಹಿತರೆ. ಹಾಗೆಯೇ ನಿಮ್ಮ ಆಸ್ಪತ್ರೆ ವಿಚಾರಗಳಿಗೆ ಬಂದರೆ ಇದು ಸಂಪೂರ್ಣ ನಗದು ರಹಿತವಾಗಿದೆ. ಯಾವುದೇ ಗರಿಷ್ಠ ಮಿತಿ ಇರುವುದಿಲ್ಲ ಸ್ನೇಹಿತರೆ. ಹಣಕಾಸಿನ ಗರಿಷ್ಠ ಮಿತಿ ಇರುವುದಿಲ್ಲ, ಎಷ್ಟು ಖರ್ಚಾದರೂ ಆಗಬಹುದು. ಆದರೆ ಒಳರೋಗಿಯಾಗಿ ಮಾತ್ರ ಟ್ರೀಟ್ಮೆಂಟ್ ತಗೋಬೇಕು. ಯಾವುದೇ ಕಾರಣಕ್ಕೂ ಔಟ್ ಪೇಷಂಟಾಗಿ ಟ್ರೀಟ್ಮೆಂಟ್ ತಗೊಳ್ಳಂಗಿಲ್ಲ, ಇನ್ ಪೇಷಂಟಾಗಿ ಮಾತ್ರ ಟ್ರೀಟ್ಮೆಂಟ್ ತಗೋಬೇಕು. ಹಾಗೆಯೇ ಎರಡು ಸಾವಿರ ಅಲೋಪತಿ ಚಿಕಿತ್ಸೆಗಳನ್ನು ಸಹ ನೀವು ಪಡೆಯಬಹುದು. ಎರಡು ಸಾವಿರ ಅಲೋಪತಿ ಚಿಕಿತ್ಸೆಗಳನ್ನು ಸಹ ನೀವು ಪಡೆಯಬಹುದು. ಶಸ್ತ್ರಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ವಲ್ಲದ್ದು ಟ್ರೀಟ್ಮೆಂಟು ತಗೋಬೋದು. ಅಂದರೆ ಆಪ್ರೇಷನ್ ಟ್ರೀಟ್ಮೆಂಟು ತಗೋಬೋದು, ಆಪ್ರೇಷನ್ ಇಲ್ಲದ ಟ್ರೀಟ್ಮೆಂಟ್ಸು ಸಹ ನೀವು ತೆಗೆದುಕೊಳ್ಳಬಹುದು. ಆದರೆ ಸರ್ಕಾರ ಒಂದು ಖಾಸಗಿ ಮತ್ತು ಸರ್ಕಾರದ ಒಂದು ನೋಂದಾಯಿತ ಪಟ್ಟ ಆಸ್ಪತ್ರೆಗಳ ಪಟ್ಟಿ ಕೊಟ್ಟಿದೆ ಸ್ನೇಹಿತರೆ. ಆ ಪಟ್ಟಿಯ ಅನುಸಾರ ಆ ಹಾಸ್ಪಿಟ್ಲ್ಗಳಲ್ಲಿ ಮಾತ್ರ ಟ್ರೀಟ್ಮೆಂಟ್ ತಗೋಬೇಕು. ಹಾಗೆಯೇ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಹೊರರೋಗಿಯಾಗಿ ಸಹ ಟ್ರೀಟ್ಮೆಂಟ್ ತಗೋಬೋದು ಅಂತ ಇದೆ. ಸದ್ಯಕ್ಕೆ ಹೊರರೋಗಿಯಾಗಿ ಟ್ರೀಟ್ಮೆಂಟ್ ತಗೊಳಕ್ಕಿಲ್ಲ, ಅಂದರೆ ಔಟ್ ಪೇಷಂಟ್ ಆಗಿ ಟ್ರೀಟ್ಮೆಂಟ್ ತಗೊಳಕ್ಕಿಲ್ಲ, ಇನ್ ಪೇಷಂಟ್ ಆಗೇ ಟ್ರೀಟ್ಮೆಂಟ್ ತಗೋಬೇಕು ಸ್ನೇಹಿತರೆ. ಹೊರರೋಗಿ ಡೇ ಕೇರು, ಈ ಆಯುಷು, ಇನ್ನೂ ಕೆಲವೊಂದು ಆಸ್ಪತ್ರೆಗಳಿರ್ತಾವಲ್ಲ ಸ್ನೇಹಿತರೆ, ಅವೆಲ್ಲವನ್ನು ಸಹ ತೆಗೆದುಕೊಳ್ಳಬಹುದು. ಹಾಗೆಯೇ ಮುಂದಿನ ದಿನಗಳಲ್ಲಿ ವಾರ್ಷಿಕ ತಪಾಸಣೆ ಪರೀಕ್ಷೆಗಳೆಲ್ಲ ಮಾಡ್ಕೋಬೋದು. ಸದ್ಯಕ್ಕೆ ವಾರ್ಷಿಕ ಪರೀಕ್ಷೆ ಟೆಸ್ಟ್ಗಳಿರೋದಿಲ್ಲ, ಹೊರರೋಗಿ ಟ್ರೀಟ್ಮೆಂಟ್ಗೆ ಅವಕಾಶ ಇರುವುದಿಲ್ಲ. ಒಳರೋಗಿಯಾಗಿ ಎರಡು ಸಾವಿರ ಚಿಕಿತ್ಸೆಗಳ ಅವು ಏನಿರ್ತಾವೋ ಅದರಲ್ಲಿ ಪಡ್ಕೋಬೋದು. ಹಾಗೆಯೇ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಇರ್ತದೆ, ಸಂಪೂರ್ಣ ನಗದು ರಹಿತ. ಹಾಗೆಯೇ ಇದು ಎರಡು ಸಾವಿರ ಅಲೋಪತಿ ಚಿಕಿತ್ಸೆಗಳಿರ್ತವೆ, ಆಪರೇಷನ್ನು ಆಪರೇಷನ್ ಇಲ್ಲದ ಟ್ರೀಟ್ಮೆಂಟ್ಗಳನ್ನು ಸಹ ನಾವು ತೆಗೆದುಕೊಳ್ಳಬಹುದು ಸ್ನೇಹಿತರೆ. ಮುಂದೆ ವಿಸ್ತರಿಸ್ತೀವಿ ಔಟ್ ಪೇಷಂಟ್ ಅಂತಲೂ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದರೆ ಅವಲಂಬಿತರು. ಇದೇ ಮೇಯ್ನ್ ವಿಚಾರ ಸ್ನೇಹಿತರೆ, ಕುಟುಂಬದ ಅವಲಂಬಿತರು ಯಾರ್ಯಾರಪ್ಪ ಯೋಜನೆಗೆ ಒಳಪಡ್ತಾರೆ ಅಂದರೆ ಸರ್ಕಾರದ ನೌಕರನ ಪತಿ ಅಥವಾ ಪತ್ನಿ. ನೋಡಿ, ಇದು ಮೇಯ್ನ್ ವಿಚಾರ ಸ್ನೇಹಿತರೆ. ಸರ್ಕಾರಿ ನೌಕರ, ನೌಕರಳು ಅಥವಾ ನೌಕರನ ಪತಿ ಅಥವಾ ಪತ್ನಿ ಈ ಯೋಜನೆಗೆ ಸೇರ್ತಾರೆ. ಅದೇ ರೀತಿ ಸರ್ಕಾರಿ ನೌಕರನ ಪತಿ, ಪ ಸರ್ಕಾರಿ ನೌಕರನ ತಂದೆ, ತಾಯಿ, ಮಲತಾಯಿ. ನೋಡಿ ಸ್ನೇಹಿತರೆ, ನೌಕರನ ತಂದೆ, ತಾಯಿ, ಮಲತಾಯಿ ಇವರು ಈ ಒಂದು ಸ್ಕೀಮ್ಗೆ ಒಂದು ಎಲಿಜಿಬಲ್ ಇರ್ತಾರೆ ಸ್ನೇಹಿತರೆ. ಹಾಗೆಯೇ ಸರ್ಕಾರಿ ನೌಕರನ ಮಗ.
ಮತ್ತು ಮಗಳು. ಹೆಂಗಪ್ಪ ಇವ್ರಿಗೆ ಅಂದರೆ ಮಗ ಮಗಳಿಗೆ ಜೀವನ ಪೂರ್ತಿ ಇದರ ಟ್ರೀಟ್ಮೆಂಟ್ನ ಸ ಇದಿರೋದಿಲ್ಲ ಸ್ನೇಹಿತರೆ. ಮಗ ವಿಚಾರಕ್ಕೆ ಬಂದಾಗ ಮೊದಲಿಗೆ ಮಗನಿಗೆ ಮೂವತ್ತು ವರ್ಷ ಆಗುವವರೆಗೂ ಅಥವಾ ಮದುವೆ ಆಗೋವರೆಗೂ ಅಥವಾ ಅವನು ಸ್ವಂತ ಜಾಬ್ಗೆ ಸೇರೋವರೆಗೂ, ಈ ಮೂರರಲ್ಲಿ ಯಾವುದು ಮೊದಲು ಬರುತ್ತೋ ಆವಾಗ ಈ ಯೋಜನೆ ಸಂಪೂರ್ಣ ಮಗನಿಗೆ ಸ್ಥಗಿತ ಆಗುತ್ತೆ. ಆಮೇಲೆ ಯೋಜನೆ ಲಾಭಗಳು ಆ ಮಗನಿಗೆ ಸಿಗೋದಿಲ್ಲ. ಒಂದು ವೇಳೆ ಮಗು ಮೂವತ್ತು ವರ್ಷ ಫಸ್ಟ್ ಆಯಿತಾ, ಓಕೆ, ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಇಲ್ಲ ಮೂವತ್ತು ವರ್ಷದ ಒಳಗೆ ಅವನಿಗೆ ಮದುವೆ ಆಗೈತಾ, ಅಲ್ಲಿಗೆ ಯೋಜನೆ ಸ್ಟಾಪ್ ಆಗುತ್ತೆ. ಇಲ್ಲ ಮೂವತ್ತು ವರ್ಷದ ಒಳಗೆ ಅವನಿಗೇನಾದರೂ ಜಾಬ್ಗೆ ಸೇರಿದ್ನಾ, ಅಲ್ಲಿಗೆ ಯೋಜನೆ ಆ ಮಗನಿಗೆ ಸ್ಟಾಪ್ ಆಗುತ್ತೆ. ಆ ಮಗನಿಗೆ ಅದರ ಒಂದು ಸೌಲಭ್ಯಗಳು ಸಿಗೋದಿಲ್ಲ ಸ್ನೇಹಿತರೆ. ಹಾಗೆಯೇ ಮಗಳ ವಿಚಾರಕ್ಕೆ ಬಂದಾಗ ಮಗಳಿಗೂ ಅಷ್ಟೇ ಸ್ನೇಹಿತರೆ, ಮೂವತ್ತು ವರ್ಷ ಆಗೋವರೆಗೂ ಅಥವಾ ಮದುವೆ ಆಗೋವರೆಗೂ ಅಥವಾ ಸ್ವಂತ ಜಾಬ್ಗೆ ಸೇರೋವರೆಗೂ, ಈ ಮೂರರಲ್ಲಿ ಯಾವುದು ಮೊದಲು ಬರುತ್ತೋ ಅಲ್ಲಿಗೆ ಈ ಯೋಜನೆ ಮಗಳಿಗೂ ಸಹ ಸ್ಟಾಪ್ ಆಗುತ್ತೆ. ಒಂದು ವೇಳೆ ಮಗಳಿಗೆ ಮೊದಲು ಮದುವೆ ಆಯಿತಾ, ಮದುವೆ ಆದ ತಕ್ಷಣ ಯೋಜನೆ ಸ್ಟಾಪ್ ಆಗುತ್ತೆ. ಇಲ್ಲ ಮೂವತ್ತು ವರ್ಷ ಆಯಿತಾ, ಮೂವತ್ತು ವರ್ಷ ಆದ ತಕ್ಷಣ ಯೋಜನೆ ಸ್ಟಾಪ್ ಆಗುತ್ತೆ. ಅಥವಾ ಮಗಳೇನಾದರೂ ಗೌರ್ಮೆಂಟ್ ಜಾಬ್ಗೆ ಸೇರಿದ್ರು, ಇಲ್ಲ ಯಾವುದಾದ್ರೂ ಒಂದು ಒಳ್ಳೆ ಜಾಬ್ಗೆ ಇಲ್ಲ ಸೊ ಅವಲಂಬಿತರಾದರು ಅನ್ಕೋ, ಯಾವ ಯಾವ್ದು ಅವಲಂಬಿತರ ಇಲ್ದಿರೋ ಜಾಬ್ಗೆ ಸೇರಿದ್ರು ಅನ್ಕೋ, ಅಲ್ಲಿಗೆ ಯೋಜನೆ ಸಂಪೂರ್ಣ ಸ್ಥಗಿತ ಆಗುತ್ತದೆ ಸ್ನೇಹಿತರೆ. ಮತ್ತು ತಂದೆ ತಾಯಿ ಅಥವಾ ಮಲತಾಯಿಯ ವಾರ್ಷ ತಿಂಗಳ ವರಮಾನ ಹದಿನೇಳು ಸಾವಿರ ಮೀರಿರಬಾರ್ದು ಸ್ನೇಹಿತರೆ, ಇದನ್ನು ನೆನಪಿಟ್ಕೊಳ್ಳಿ. ತಂದೆ ತಾಯಿ ಮಲತಾಯಿ ಇದರ ಒಂದು ಹದಿನೇಳು ಸ ಹದಿನೇಳು ವರ್ಷ ಮೀರಿರಬಾರ್ದು. ಮಗನೂ ಅಷ್ಟೇ, ಮಗಳಂದರೆ ಮಗನೂ ಆಗಿರ್ಬೋದು, ದತ್ತು ಮಗನೂ ಆಗಿರ್ಬೋದು, ಮತ್ತು ಮಲಮಗಳು ಆಗಿರ್ಬೋದು, ಮಲಮಗನೂ ಆಗಿರ್ಬೋದು. ಅದೇ ರೀತಿ ಮಗಳ ವಿಚಾರಕ್ಕೆ ಬಂದರೆ ಮಗಳು ಆಗಿರ್ಬೋದು, ದತ್ತು ಮಗಳು ಆಗಿರ್ಬೋದು, ಮಲಮಗಳು ಸಹ ಆಗಿರ್ಬೋದು ಸ್ನೇಹಿತರೆ. ಈ ರೀತಿ ಈ ಒಂದು ಯೋಜನೆ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಈ ಮಗ ಮಗ ತಂದೆ ತಾಯಿ ಮಲತಾಯಿ ಮಗ ಮಗಳು ಮಗ ಮಗ ಮ ಮಲಮಗ ಅಥವಾ ದತ್ತು ಮಗ, ಮಗಳು ಮಲಮಗಳು ಅಥವಾ ದತ್ತು ಮಗಳು, ಈ ರೀತಿ ಅವರಿಗೆ ಇರುತ್ತದೆ ಸ್ನೇಹಿತರೆ. ಮತ್ತೊಂದು ಬೆನಿಫಿಟ್ ಏನಪ್ಪ ಅಂದರೆ, ಈ ಒಂದು ಮಗಳೇನಾದರೂ ಮದುವೆ ಆಗಿ ವಿಚ್ಛೇದಿತಗೊಂಡಿದ್ದರೆ, ಡೈವೋರ್ಸ್ಡ್ ಆಗಿದ್ದರೆ, ಅಥವಾ ಆ ಒಂದು ಡೈವರ್ಸ್ಡ್ ಆಗಿದ್ದರೆ, ಅಥವಾ ವಿಧವೆ, ಗಂಡ ಸತ್ತಿದ್ದು ವಿಧವೆ ಆಗಿದ್ದರೆ, ಆ ಮಗಳಿಗೆ ಅಥವಾ ಆ ಮಗಳಿಗೆ ಜೀವನ ಪೂರ್ತಿ ಈ ಟ್ರೀಟ್ಮೆಂಟ್ನ ಸೌಲಭ್ಯ ಇರುತ್ತದೆ ಸ್ನೇಹಿತರೆ. ಮಗಳಿಗೆ ವಿಚ್ಛೇದಿತ ಮಗಳಾಗಿರಲಿ ಅಥವಾ ಡೈವರ್ಸ್ಡ್ ಮಗಳಾಗಿ ಸಾರಿ ವಿಧವೆ ಮಗಳಾಗಿರಲಿ, ಇದಕ್ಕೆ ಸಂಪೂರ್ಣ ಅವಕಾಶ ಇರ್ತದೆ. ಮಗ ಮಗ ಮತ್ತು ಮಗಳ ವಿಚಾರಕ್ಕೆ ಬಂದರೆ ದೈಹಿಕ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಏನಾದರೂ ಬೌದ್ಧಿಕ ಒಂದು ಅಸ್ವಸ್ಥರಾಗಿದ್ದರೆ ಅವ್ರಿಗೂ ಸಹ ಜೀವನ ಪೂರ್ತಿ ಇರ್ತದೆ. ಆದರೆ ಅವ್ರಿಗೆ ಮದುವೆ ಆಗಿರಬಾರ್ದು, ಯಾವುದೇ ಸ್ವಂತ ಗಳಿಕೆ ಇರಬಾರ್ದು ಸ್ನೇಹಿತರೆ. ಈ ರೀತಿ ಇದ್ದರೆ ಮಾತ್ರ ಆ ಯೋಜನೆ ಅವರಿಗೆ ಅಪ್ಲೈ ಆಗುತ್ತೆ. ಇಷ್ಟು ನಾನೆಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ಯೋಜನೆ ಬಗ್ಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಈ ಒಂದು K A S S Karnataka Arogya Sanjeevini scheme, Karnataka Arogya Sanjeevini ಯೋಜನೆ ಅನ್ನೋದು ಎಲ್ಲ ಇಲಾಖೆಯ, ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಯ ಎಲ್ಲ ನೌಕರರಿಗೂ ಈ ಯೋಜನೆ ಅಪ್ಲೈ ಆಗುತ್ತೆ. ಈ ಯೋಜನೆ ಇಷ್ಟು ಮೇಯ್ನ್ ವಿವರಣೆ ಸ್ನೇಹಿತರೆ. ಈ ಒಂದು ಯೋಜನೆ ಬಗ್ಗೆ ಎಲ್ಲ ಸಂಪೂರ್ಣ ವಿವರಣೆ ಕೊಟ್ಟಿದ್ದೀನಿ. ಈ ಯೋಜನೆಯನ್ನು ನಿಮ್ಮ ಒಂದು ಡಿ ಡಿ ಒಗಳ ಮುಖಾಂತರ ನಿಮ್ಮ ಒಂದು ಎಚ್ ಆರ್ ಎಮ್ ಎಸ್ನಲ್ಲಿ ಇದನ್ನು ನೀವು ನಿಮ್ಮ ಮ ಅವರ ಒಂದು ಸ ಅವಲಂಬಿತರ, ನಾನು ಹೇಳಿದ್ದೀನಲ್ಲ, ಆ ಎಲ್ಲ ಅವಲಂಬಿತರ ಡಾಕ್ಯುಮೆಂಟ್ಸು ನೀವು ಅವರಿಗೆ ಸಬ್ಮಿಟ್ ಮಾಡಿ ಈ ಯೋಜನೆಯ ಒಂದು ಸೌಲಭ್ಯಗಳನ್ನು ಪಡೆದುಕೊಳ್ಳಿ. ಸಂಪೂರ್ಣ ನಗದು ರಹಿತ ಇರ್ತದೆ. ಆದರೆ ಪ್ರತಿ ತಿಂಗಳು ನಿಮ್ಮ ಸ್ಯಾಲ್ರಿಯಲ್ಲಿ ವಂತಿಗೆಯಲ್ಲಿ ಕಟ್ಟಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಸಂಪೂರ್ಣ ಇಷ್ಟ ಆಗಿದೆ ಅನ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.